Sanjevani.
Gilli ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ಕಾಗಲ್ಲ.
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ ಅದು?
ಇಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ್ ಸಿಕ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. ಹನ್ನೆರಡು ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾಳೆ ನಾನ್ ನಾನ್ ತೋರಿಸ್ತೀನಿ ಬೇರೆ ಆಟ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ಕಾಗಲ್ಲ.
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ ಅದು?
ಇಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ್ ಸಿಕ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. ಹನ್ನೆರಡು ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾಳೆ ನಾನ್ ನಾನ್ ತೋರಿಸ್ತೀನಿ ಬೇರೆ ಆಟ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ಕಾಗಲ್ಲ.
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ ಅದು?
ಇಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ್ ಸಿಕ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. ಹನ್ನೆರಡು ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾಳೆ ನಾನ್ ನಾನ್ ತೋರಿಸ್ತೀನಿ ಬೇರೆ ಆಟ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.